ಗಣಪತಿ ಮೆರವಣಿಗೆಯ ವೇಳೆ ಕ್ಯಾಂಟರ್ ಹರಿದು 9 ಜನ ಸ್ಥಳದಲ್ಲೇ ಮೃತಪಟ್ಟಿರುವಂಥದ್ದು. ಜೊತೆಗೆ ಇನ್ನು 16 ಜನರನ್ನ ಹಾಸನದ ಇಮ್ಸ್ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇರುವಂಥದ್ದು. ಪ್ರಮುಖವಾಗಿ ಮೃತಪಟ್ಟ ಮತ್ತು ಗಾಯಗೊಂಡವರಲ್ಲಿ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳೇ ಹೆಚ್ಚಿರುವಂಥದ್ದು. ಈಗ ನಮ್ಮ ಜೊತೆ ಮಾತನಾಡಲಿಕ್ಕೆ ಇಂಜಿನಿಯರಿಂಗ್ ಹಾಸ್ಟೆಲ್ನ ಸಹಪಾಠಿಗಳು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅವರು ಕೂಡ ಆ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದರು. ಆ ಘಟನೆ ಹೇಗಾಯಿತು, ಪ್ರತಿ ವರ್ಷವೂ ಕೂಡ ಆ ಮೆರವಣಿಗೆಯಲ್ಲಿ ಭಾಗಿಯಾಗ್ತಿದ್ರ ಏನು ಅಂತ ಅವರನ್ನ ಕೇಳೋಣ. ಸರ್, ಏನಾಯಿತು ಘಟನೆ, ಯಾವ ರೀತಿಯ ಅಂದರೆ ಆ ಮೆರವಣಿಗೆಯಲ್ಲಿ ಸಂಭ್ರಮ ಇತ್ತು, ಆ ಒಂದು ಕ್ಷಣದಲ್ಲಿ ನಡಿಬಾರ್ದೇ ನಡೆದೋಯ್ತು, ಯಾವ ರೀತಿ ಇತ್ತು ಸರ್? ನೀವು ಆ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ರ?
ಹೌದು, ನಾವು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ವಿ. ನಾವು ಊಟ ಮಾಡೋಕ್ಕೆ ಅಂತ ಹೋಗಿದ್ವಿ. ಆ ಟೈಮಲ್ಲಿ ಇಷ್ಟ ಆಗ್ಬಿಟ್ಟಿದೆ. ಆ ಒಂದು 5 ನಿಮಿಷದ ಗ್ಯಾಪಲ್ಲಿ ಎಲ್ಲ ನಮ್ಮ ಜೊತೆ ಓದ್ತಿದ್ದ ಹುಡುಗರು, ನಮ್ಮ ಕ್ಲಾಸವರು ಎಲ್ಲ ಜಾಸ್ತಿ ಇರೋದು. ಇಬ್ಬರು ಸತ್ತೋಗಿದ್ದಾರೆ, ಅವರು ನಮ್ಮ ಹುಡುಗರೇ. ಪ್ರತಿ ವರ್ಷ ಹಿಂಗೆ ಜಾತ್ರೆ ಇದು ಗಣೇಶೋತ್ಸವ ನಡೀತಿತ್ತು, ಹಿಂಗೆ ಭಾಗಿಯಾಗ್ತಿದ್ವಿ. ಈ ಸಲ ಹಿಂಗೆ ದುರ್ಘಟನೆ ಆಗಿಬಿಟ್ಟಿದೆ. ಅದೇ ಅವ್ರಿಗೆಲ್ಲ ಶಾಂತಿ ಸಿಗಲಿ, ಇನ್ನು ಮಿಕ್ದವರೆಲ್ಲ ಬೇಗ ಹುಷಾರಾಗಲಿ ಅಂತ ಕೇಳ್ಕೊಳ್ತೀವಿ ಅಷ್ಟೆ.
ಅಂದರೆ ಸರ್, ಎಷ್ಟು ಜನ ಆ ಹಾಸ್ಟೆಲಲ್ಲಿ ಇರುವಂಥದ್ದು, ಎಷ್ಟು ಜನ ಭಾಗಿಯಾಗಿದ್ರು ಏನಾರು ಹೇಳ್ಬೋದು?
ಹಾಸ್ಟೆಲ್ ಇದ್ದವ್ರು ಎಲ್ಲರೂ ಭಾಗಿಯಾಗಿದ್ದಾರೆ ಆಲ್ಮೋಸ್ಟು. ಊಟ ಮಾಡ್ಕೊಂಡು ಬಂದು DJ ಇತ್ತಲ್ಲ, ಡ್ಯಾನ್ಸ್ ಮಾಡ್ತಿದ್ರು. ಅಂಥ ಟೈಮಲ್ಲಿ ಕ್ಯಾಂಟ್ರ್ ಹಿಂಗೆ ಹರಿದ್ಬಿಟ್ಟು ಡಿವೈಡರ್ ಹೊಡ್ಕೊಬಂದು DJ ಪಕ್ಕದಲ್ಲಿದ್ದವರಲ್ಲ, ತುಂಬ ಹಿಂದೆ ಇದ್ದವರು ಹುಡುಗರು, ಅವ್ರ ಮೇಲೆ ಹತ್ಬಿಟ್ಟಿದೆ. ಒಂದಿಬ್ಬರು ಅಲ್ಲೇ ಒಂದು 6 ಜನ ಅಲ್ಲೇ ಸ್ಪಾಟ್ ಆಗಿಬಿಟ್ಟಿದ್ದಾರೆ. ಇನ್ನೊಂದಿಬ್ಬರು ಇಲ್ಲಿ ಬರೋ ತನಕ ಸ್ವಲ್ಪ ಜೀವ ಇತ್ತು, ಇಲ್ಲಿ ಬರೋ ಅಷ್ಟೆಲ್ಲ ಆಲ್ರೆಡಿ ಹೋಗ್ಬಿಟ್ಟಿದ್ರು.
ಅಂದರೆ ಆ ಗಣಪತಿ ಏನು ಮೆರವಣಿಗೆ ಹೋಗ್ತಾ ಇತ್ತು, ಅದು ಹಾಸ್ಟೆಲ್ ಪಕ್ಕದಲ್ಲೇ ಇರುವಂಥದ್ದಾ ಅಥವಾ ಹೇಗೆ ಸರ್?
ಅಂದರೆ ಅಲ್ಲೇ ಊರಿಂದು ಅದು ಪ್ರತಿ ವರ್ಷ ನಡೆಯುತ್ತಲ್ವ, ಹಾಗೆ ಎಲ್ಲರೂ ಭಾಗಿಯಾಗಿರ್ತೀವಿ. ಅದೊಂದೇ ಚೆನ್ನಾಗಿ ಅಲ್ಲಿ ಮಾಡ್ತಾರೆ. ಮಾಮೂಲಿ ಎಲ್ಲ ನಮ್ಮೂರ ಥರ ನೋಡ್ಕೊಂಡು ಅಲ್ಲಿ ಮಾಡ್ತೀವಿ ನಾವು ಹಂಗೆ. ಈಗ ಹಿಂಗಾಗ್ಬಿಟ್ಟಿದೆ ನಮಗೆ.
ಯಾವ ರೀತಿ ಬಂತು ಅನ್ನೋದ್ರ ಬಗ್ಗೆ ಕೇಳ್ತಾ ಹೋಗೋಣ. ಸರ್, ಆ ಕ್ಷಣದಲ್ಲಿ ಏನಾಯಿತು, ನೀವು ಏನು ಮಾಡ್ತಾ ಇದ್ರಿ? ಅಂದರೆ DJ ಕೂಡ ಇತ್ತು, ಆ ಒಂದು ಸಂಭ್ರಮ ಇತ್ತು, ಏನೆಲ್ಲ ಘಟನೆ ಆಯಿತು ಸರ್ ನೀವು ಹೇಳೋದಾದರೆ?
ಸೊ ಅಂದರೆ ನಾವು DJ dance ಮಾಡ್ತಿದ್ದು ನೋಡ್ತಿದ್ವಿ. ಅಂದರೆ ಅದು ಗಾಡಿ ಹೆಂಗೆ ಬಂದು ಇದಾಗೈತೆ ಅಂತ ಗೊತ್ತಿಲ್ಲ ನಮಗೂ. ಆವಾಗ ಜ್ಞಾನ ಏನಿರಲಿಲ್ಲ, ಗುದ್ದಿದ ತಕ್ಷಣ ಫುಲ್ ಜ್ಞಾನ ಇಲ್ಲ ಇದಾಗಿದೆ.
ಅಂದರೆ ನಿಮ್ಮ ಜೊತೆ ನಿಮ್ಮ ಸ್ನೇಹಿತರುಗಳು ಎಷ್ಟು ಜನ ಇದ್ರಿ?
ಸೊ ಅಂದರೆ ಸ್ನೇಹಿತರೆಲ್ಲ ಡ್ಯಾನ್ಸ್ ಮಾಡ್ತಿದ್ದರು. ಅಂದರೆ ಯಾರು ಎಲ್ಲಿದ್ದರು ಅಂತ ಗೊತ್ತಿಲ್ಲ.
ಅಂದರೆ ಏಕಾಏಕಿ ಬಂತ?
ಏಕಾಏಕಿನೇ ಬಂದಿರೋದು ಗಾಡಿ.
ನೀವು ಎಷ್ಟನೇ engineering student?
Sir, engineering student ಅಲ್ಲ, ಅಲ್ಲೇ ಮೊಸಳೆ ಹೊಸಳ್ಳಿ ಹತ್ರ ಮೊಸಳೆ.
ಗ್ರಾಮಸ್ಥರು.
ಹಾಂ
ಅಂದರೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಗಳು ಪ್ರತಿ ವರ್ಷವೂ ಕೂಡ ಈ ಒಂದು ಮೆರವಣಿಗೆಯಲ್ಲಿ ಭಾಗಿಯಾಗ್ತಾ ಇದ್ರ?
ಸರ್, ಪ್ರತಿ ವರ್ಷ ಎಲ್ಲ ಸುತ್ತಮುತ್ತ ಹಳ್ಳಿಯವರು ಬರ್ತಾರೆ, ಕಾಲೇಜ್ ಹುಡುಗರು ಎಲ್ಲರೂ ಬರ್ತಾರೆ. ಈ ವರ್ಷನೇ ಆ ಥರ ಆಗಿರೋದು.
ಅಂದರೆ ಘಟನೆಗೆ ಪ್ರಮುಖ ಕಾರಣ ಏನು ಸರ್? ಪೊಲೀಸವರು ಕೂಡ ನಿರ್ಲಕ್ಷ್ಯ ಮಾಡಿದ್ರು, ಬ್ಯಾರಿಕೇಡ್ ಹಾಕಿರಲಿಲ್ಲ, ಕರೆಕ್ಟಾಗಿ ಬಂದೋಬಸ್ತ್ ಮಾಡಲಿಲ್ಲ ಅನ್ನೋ ಒಂದು ಆರೋಪನೂ ಕೂಡ ಬರ್ತಾ ಇದೆ.
ಸರ್, ಇಲ್ಲ, ಪೊಲೀಸ್ನವರೆಲ್ಲ ಮಾಡಿದರು. ಅಂದರೆ ಒಂದು ಲಾರಿ ಚಾಲಕ ನಿಯಂತ್ರಣ ತಪ್ಪಿ ಬಂದಿರೋದು. ಅಂದರೆ ಆ ಕಡೆ ಸೈಡು ಗಾಡಿ ಇದು ಮಾಡಿದ್ರು, ಪೊಲೀಸ್ನವರೆಲ್ಲ ಇದ್ರೂ.
ನಿಮ್ಮ ಹೆಸರು ಸರ್?
ಸರ್, ಜ್ಞಾನೇಶ್ ಅಂತ ಹೇಳ್ಬಿಟ್ಟು.
ಇದಿಷ್ಟು ಗಂಭೀರವಾಗಿ ಗಾಯಗೊಂಡಿರುವಂತಹ ಸ್ಥಳೀಯರ ಮಾತು.